Hi friends, welcome to Pallavi Fashion. ಇನ್ನು ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪ್ನ ವಿಳಾಸನ ತಿಳಿಸ್ಕೊಡ್ತೀನಿ. ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ ಫಸ್ಟ್ ಬ್ಲಾಕ್, ನಿಯರ್ ನಿಮಗೆ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. ಇವತ್ತಿನ ಕಲೆಕ್ಷನ್ಸನ್ನು ಪ್ರೆಸೆಂಟ್ ಮಾಡ್ತಾ ಇರೋದಂತೂ ಆ್ಯಂಟಿಕಲ್ಲಿ ನಿಮಗೆ ಪ್ರೆಸೆಂಟ್ ಮಾಡ್ತಿರೋಂಥದ್ದು ಎಲ್ಲ ಲಾಂಗ್ ಹಾರಗಳು, ನೆಕ್ಲೆಸ್ಗಳನ್ನ ಪ್ರೆಸೆಂಟ್ ಮಾಡ್ತಿರೋದು. ಯಾವುದೆಲ್ಲ ಕಲೆಕ್ಷನ್ಸಲ್ಲಿ ನಿಮಗೆ ನ್ಯೂ ಕಲೆಕ್ಷನ್ಸ್ ಬಂದಿದೆ ಅದೆಲ್ಲ ಅಪ್ಡೇಟ್ ಮಾಡ್ತಾ ನೋಡ್ತಾ ಹೋಗ್ತೀನಿ. ಸೊ ನೋಡ್ತಾ ಇರ್ಬೋದಲ್ಲ, ನಾನು ಇಲ್ಲಿ ನಿಮಗೆ ವೀಡಿಯೋದಲ್ಲಿ ಕ್ಲಾರಿಟಿ ಇಲ್ಲ ಅಂದರೆ ಕೊನೆಯಲ್ಲಿ ಫೋಟೋಗಳನ್ನ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ಅಲ್ಲೊಂದ್ಸರಿ ಚೆಕ್ ಮಾಡಿ. ಯಾಕೆಂತ ಹೇಳಿದರೆ ಇದು ವೀಡಿಯೋದಲ್ಲಿ ನೀಟಾಗಿ ಗೊತ್ತಾಗ್ತಾ ಇಲ್ಲ ಅಂತ ಅಂದಾಗ ಕೊನೆಯಲ್ಲಿ ಹಾಕಿರ್ತೀನಿ. ಇದು ನಿಮಗೆ ಲಕ್ಷ್ಮಿ ಪೆಂಡೆಂಟ್, ಸಾರಿ ಲಕ್ಷ್ಮಿ ಬರಲ್ಲ, ಇದೊಂಥರ ಸ್ವಸ್ತಿಕ್ ಅನ್ನೋ ಟೈಪಲ್ಲಿ ಬರುತ್ತೆ ನೋಡಿ, ಈ ಥರ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ನಿಮಗೆ ತ್ರೀ ಫೋರ್ ಲೆಂತಲ್ಲಿ ಬರುವಂತಹ ಲಾಂಗ್ ಹಾರಗಳು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ನೋಡಿ, ಈ ಥರ ಬರುತ್ತೆ. ಇದೆಲ್ಲ ಸ್ಯಾರಿಗಳಿಗೆ ಮತ್ತು ಮದುವೆಗಳಿಗೆ, ಈಗ ಮದುವೆ ಸೀಸನ್ ಬೇರೆ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಟೈಪಲ್ಲಿ ಬರುತ್ತೆ ನೋಡಿ. ನಾನು ಜಸ್ಟ್ ಹಾಗೆ ರಫಾಗಿ ತೋರಿಸಿರ್ತೇನೆ ವೇರ್ ಮಾಡಿದ್ರೆ ಯಾವ ರೀತಿ ಬರುತ್ತೆ ಅಂತ. ಇದೆಲ್ಲ ನಿಮಗೆ ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ಇದೆಲ್ಲ ಒಕೇಶನಲ್ಲಿ ಯೂಸ್ ಮಾಡೋದ್ರಿಂದ ಡ್ಯೂರಬಿಲಿಟಿ ಜಾಸ್ತಿ ಇರುತ್ತೆ. ಇದೆಲ್ಲ ನೀವು ಹತ್ತು ಹದಿನೈದು ವರ್ಷ ಮಡಿಕೊಂಡ್ರು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿ ಬಾಳಿಕೆ ಬರುವಂತಹ ಆ್ಯಂಟಿಕ್ ಹಾರಗಳಂತಲೇ ಹೇಳ್ಬೋದು. ಇದು ಬಂದು ಈ ಟೈಪಲ್ಲಿ ಇರುತ್ತೆ ನೋಡಿ, ಈ ಟೈಪಲ್ಲಿ ಇರುತ್ತೆ. ಲೆಂತ್ ವೈಸ್ ಬಂದು ಇದು ನಿಮಗೆ ತ್ರೀ ಫೋರ್ ಲೆಂತ್ ಬರುತ್ತೆ, ಇಷ್ಟು ಲೆಂತ್ ಬರುತ್ತೆ. ಸ್ಯಾರಿಗಳ ಮೇಲೆ ನಾವು ಏನು ಲಾಂಗ್ ಚೈನ್ಗಳನ್ನ ಮಾಡಿಸ್ಕೋತೀವಿ ಅಷ್ಟು ಲೆಂತಲ್ಲಿ ಇರುತ್ತೆ. ನೆಕ್ಸ್ಟು ಡಿಸೈನ್ ಬಂದು ಇದರಲ್ಲೇ ನಿಮಗೆ ತ್ರೀ ಲೇಯರಲ್ಲಿ ಇರುತ್ತೆ, ಅದು ಟೂ ಲೇಯರಲ್ಲಿ ಬಂದಿರುತ್ತೆ, ಬಾಲು ಕೂಡ ಚೇಂಜ್ ಇರೋ ಅಂಥದ್ದು. ಇದು ಬಂದು ನಿಮಗೆ ತ್ರೀ ಲೇಯರು. ಈ ಥರದ್ದು ತುಂಬ ಜನ ತೊಗೊಂಡಿದ್ದೀರಾ, ಅವ್ರಿಗೆ ಗೊತ್ತಿರುತ್ತೆ ಯಾವ ರೀತಿ ಕ್ವಾಲಿಟಿ ಎಲ್ಲ ಇರುತ್ತೆ ಅಂತ ಹೇಳಿ. ಡೆಫಿನೆಟ್ಲಿ ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಬಾಳಿಕೆ ಬರೋಂಥದ್ದು. ಆ್ಯಂಟಿಕಲ್ಲಿ ನೀವು ಗೋಲ್ಡಲ್ಲೆಲ್ಲ ಏನು ನೋಡ್ತಾ ಇದ್ದೀರಾ ಇತ್ತೀಚಿನ ನಡುವೆ ಗೋಲ್ಡ್ ನೆಕ್ಲೆಸ್ಗಳು ಹೆಂಗೆ ಬರ್ತಾ ಇದೆ ಅದೇ ರೀತಿಯಲ್ಲಿ ಕಾಪಿ ಮಾಡಿರೋ ಅಂಥದ್ದು. ಇದೆಲ್ಲ ನಿಮಗೆ ನೋಡಿ ಈ ಟೈಪಲ್ಲೇ ಇರುತ್ತೆ. ಇದೆಲ್ಲ ಅವರೇಜ್ ನಿಮಗೆ ತೌಸಂಡ್ ಫೋರ್ ಫಿಫ್ಟಿಯಿಂದ ಅಪ್ ಟು ನಿಮಗೆ ನಾಲ್ಕು ಸಾವಿರ ತನಕನೂ ಇರುತ್ತೆ ಲಾಂಗ್ ಹಾರಗಳು, ನೆಕ್ಲೆಸ್ಗಳು. ನೆಕ್ಲೆಸ್ಗಳೆಲ್ಲ ಸ್ಟಾರ್ಟ್ ಆಗೋದು ಸಾವಿರದ ನಾನ್ನೂರೈವತ್ತರಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಈ ಥರ ಲಾಂಗ್ ಹಾರಗಳೆಲ್ಲ ನಿಮಗೆ ಫೋರ್ ತೌಸಂಡ್ ಈ ಥರ ಇರುತ್ತೆ. ನೆಕ್ಸ್ಟು ಬಂದು ನಿಮಗೆ ಈ ಥರದ್ದು, ಇದಂತೂ ತುಂಬ ಅಂದರೆ ತುಂಬ ಸೇಲ್ ಆಗಿರೋ ಅಂಥ ಒಂದು ಚೈನ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದರಲ್ಲಿ ಶಾರ್ಟು ಮತ್ತು ಲಾಂಗ್ ಎರಡೂ ಸಿಗುತ್ತೆ. ಲಾಂಗ್ ಬಂದು ಇಷ್ಟಿರುತ್ತೆ ನೋಡಿ, ಲಾಂಗ್ ಬಂದು ಈ ಥರ ಇರುತ್ತೆ. ನಿಮಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಎಕ್ಸ್ಟೆನ್ಷನ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನಿಮಗೆ ಈ ಥರ ಲಕ್ಷ್ಮಿ ಪೆಂಡೆಂಟ್ ಬಂದಿರೋ ಅಂಥದ್ದು, ಇದೇ ನಿಮಗೆ ಬಾಲ್ ಕೂಡ ಬಂದಿರುತ್ತೆ ನೋಡಿ. ಆಗಲೇ ನಿಮಗೆ ತೋರಿಸಿದ್ದು ಕ್ರಿಸ್ಟಲ್ ಇರುತ್ತೆ, ಇದು ಕ್ರಿಸ್ಟಲ್ ಇರುತ್ತೆ, ಇದು ಬಾಲ್ ಇರುತ್ತೆ. ನಿಮಗೆ ಯಾವುದು ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಮ್ಯಾಚಿಂಗ್ ಸ್ಟಡ್ಗಳು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಆ ಥರ ಜುಮ್ಕಾಗಳು, ಚಾನ್ಬಾಲಿಗಳು, ಇಯರಿಂಗ್ಸ್ಗಳು ತೊಗೊಂಡು ಮ್ಯಾಚ್ ಮಾಡ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಫಿನಿಶಿಂಗ್ ವೈಸ್ ಅಂತೂ ಸೇಮ್ ಗೋಲ್ಡ್ ಥರನೇ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಇದು ವೆಯ್ಟ್ಲೆಸ್ ಇರುತ್ತೆ. ಮತ್ತು ನಾವು ಆರಾಮಾಗಿ ಒಂದು ಗೋಲ್ಡಲ್ಲೆಲ್ಲ ಮಾಡಿಸ್ಕೊಂಡಾಗ ಒಂದು ಐವತ್ತು ಗ್ರಾಮ್ಗೆ ಏನಾದ್ರು ಲಾಂಗ್ ಚೈನ್ಗಳನ್ನ ಏನಾದ್ರು ಮಾಡಿಸ್ಕೊಂಡ್ರೆ ಹೆಂಗಿರುತ್ತೋ ಅದೇ ಟೈಪಲ್ಲಿ ಗೋಲ್ಡ್ ಲುಕ್ ಕೊಡುತ್ತೆ ಇದು. ಇದೆಲ್ಲ ಒಕೇಶನಲ್ಲಿ ಯೂಸ್ ಮಾಡೋದ್ರಿಂದ ನೀಟಾಗಿ ಪ್ರಿಸರ್ವ್ ಮಾಡಿದ್ರೆ ಹತ್ತು ಹದಿನೈದು ವರ್ಷ ಇಟ್ಕೋಬೋದು, ಅಷ್ಟು ಚೆನ್ನಾಗಿದೆ. ಈಗ ಮದುವೆ ಎಲ್ಲ ಕಡೆಗೂ ನಾವು ಗೋಲ್ಡ್ನೇ ಒಂದೇ ಥರ ಗೋಲ್ಡ್ನೇ ಹಾಕೋಕ್ಕಾಗಲ್ಲ, ಅಂಥ ಟೈಮಲ್ಲಿ ಈ ಥರದನ್ನು ಚೂಸ್ ಮಾಡಿ ಹಾಕ್ಕೊಳ್ಬೋದು. ನೆಕ್ಸ್ಟ್ ಬಂದು ನಿಮಗೆ ಲಾಂಗ್ ಹಾರಗಳನ್ನೇ ಶೋ ಮಾಡ್ತೀನಿ. ಮೊದಲಾಗಿ ಇದು ನೋಡಿ, ಇದು ಲಕ್ಷ್ಮೀ ಕಾಸಿನ ಹಾರ ಅಂತಲೇ ಹೇಳ್ಬೋದು. ಇದರಲ್ಲಿ ಕಾಂಬೋ ಸೆಟ್ ಕೂಡ ಇತ್ತು. ಇದು ಬಂದು ನಿಮಗೆ ಕೋರಲ್, ಕೋರಲ್ ಮೀನ್ಸ್ ಹವಳದಲ್ಲಿ ಬಂದಿರುತ್ತೆ ನೋಡಿ. ಇದು ನಿಮಗೆ ನೆಕ್ಲೆಸ್ಸು ಮತ್ತು ಇದು ಎರಡೂ ಬಂದಿತ್ತು, ಬಟ್ ನೆಕ್ಲೆಸ್ ಇಲ್ಲಿ ಆಫ್ಲೈನಲ್ಲಿ ಸೋಲ್ಡ್ ಆಯಿತು. ಸೊ ಹಾಗಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಈ ಥರ ಈಗೆಲ್ಲ ಗೋಲ್ಡಲ್ಲೆಲ್ಲ ಬ್ರೈಡಲ್ಗಳೆಲ್ಲ ತುಂಬ ತೊಗೊಳ್ಳೋ ಅಂಥ ಒಂದು ಹಾರ ಅಂತಲೇ ಹೇಳ್ಬೋದು. ಮತ್ತು ನಿಮಗೆ ಈ ಥರ ಫಂಕ್ಷನ್ಗಳಿಗೆ ವೇರ್ ಮಾಡಿದಾಗ ಒಂದು ಔಟ್ಲುಕ್ಕು, ಬಾರ್ಡ್ರ್ ಸ್ಯಾರಿಗಳಿಗೆಲ್ಲ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಲಕ್ಷ್ಮೀ ಕಾಸಿನ ಹಾರ ಬಂದು ಕೋರಲಲ್ಲಿರುತ್ತೆ. ಇದು ಕೋ ಹವಳದಲ್ಲಿ ಬಂದಿರೋಂಥದ್ದು. ಈ ಬೀಡ್ಸ್ ಏನಿರುತ್ತೆ ಇದು ಹವಳದಲ್ಲಿ ಬಂದು ಕೊನೆಯಲ್ಲಿ ಫೋಟೋಗಳನ್ನ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಡಿಸೈನ್ಸು ಇಲ್ಲಿ ಕ್ಲಾರಿಟಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೀವು ಕೊನೆಯಲ್ಲಿ ಹೋಗಿ ಚೆಕ್ ಮಾಡಿದ್ರೆ ವಿಡಿಯೋ ಕೊನೆಯಲ್ಲಿ ನಿಮಗೆ ಫೋಟೋಗಳನ್ನ ಅಪ್ಲೋಡ್ ಮಾಡಿರ್ತೇನೆ ನೋಡಿ. ಈ ಟೈಪಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ಪೆಂಡೆಂಟು ಕೂಡ ಲಕ್ಷ್ಮಿ ಬರಲ್ಲ, ಇದು ಬೇರೆ ರೀತಿ ಇದೆ, ಬಟ್ ಎಲಿಗೆಂಟ್ ಆಗಿದೆ ನೋಡಿ. ಈ ಟೈಪಲ್ಲಿ ಬರುತ್ತೆ. ನೆಕ್ಸ್ಟು ಡಿಸೈನ್ ಬಂದು ಈ ಡಿಸೈನ್ ತುಂಬ ಸಿಂಪಲಾಗಿ ಎಲಿಗೆಂಟ್ ಆಗಿದೆ. ಇದೆಲ್ಲ ಆಲ್ಮೋಸ್ಟು ಗೋಲ್ಡಲ್ಲಿ ಏನಿರುತ್ತೆ ಅದೇ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ವೆಯ್ಟ್ಲೆಸ್, ಒಂದು ಫಾರ್ಟಿ ಗ್ರಾಮ್ಸು ಬರೋಂಗಿದೆ, ತುಂಬ ಚೆನ್ನಾಗಿದೆ ಇದಂತೂ ನೋಡಿ. ಇದರಲ್ಲಿ ಶಾರ್ಟು ಮತ್ತು ಲಾಂಗ್ ಎರಡೂ ಇದೆ. ಪೆಂಡೆಂಟ್ಗಳು ನಿಮಗೆ ಎಲ್ಲದಕ್ಕೂ ಲಕ್ಷ್ಮಿ ಹಾಕ್ಸಿಲ್ಲ, ತುಂಬ ಸ್ವಲ್ಪ ಸಿಂಪಲ್ ಸಿಂಪಲ್ ಆಗಿರಲಿ ಅಂತೇಳಿ ಡಿಫ್ರೆಂಟ್ ಲುಕ್ ಇದೆ. ಇದು ಒಂಥರ ಡಬಲ್ ಸೈಡ್ ಪಿಕಾಕ್ ಟೈಪಲ್ಲಿ ಇರುತ್ತೆ ನೋಡಿ, ಈ ಟೈಪ್ ಬರುತ್ತೆ. ಇದು ಕೂಡ ನೀವು ಸಿಂಪಲಾಗಿ ವೇರ್ ಮಾಡಿದ್ರೆ ಯಾವ ರೀತಿ ಕಾಣಿಸ್ ಓ ಸಾರಿ ಯಾವ ರೀತಿ ಕಾಣಿಸುತ್ತೆ. ಇದು ಕೂಡ ಸಿಂಪಲಾಗಿ ಇದೇ ಟೈಪಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ಅಂದರೆ ತುಂಬ ಗಿಜಿ ಗಿಜಿ ಎಲ್ಲ ಇಲ್ಲ, ಡೀಸೆಂಟ್ ಲುಕ್ ಅಂತಲೇ ಹೇಳ್ಬೋದು. ಇದರಲ್ಲಿ ನಿಮಗೆ ಕೋರಲಲ್ಲೂ ಸಿಗುತ್ತೆ, ಮೀನ್ಸ್ ಹವಳದಲ್ಲೂ ಸಿಗುತ್ತೆ, ಮತ್ತು ಮೆರೂನಲ್ಲೂ ಸಿಗುತ್ತೆ. ಎರಡು ಕಲರ್ ಕಾಂಬಿನೇಷನ್ಸಲ್ಲಿ ತುಂಬ ಚೆನ್ನಾಗಿದೆ ಇದು ನೋಡು. ಎಲ್ಲ ಸೀರೆಗಳಿಗೂ ಮ್ಯಾಚ್ ಮಾಡ್ಬೋದು. ಅದ್ರ ಮೈಸೂರು ಸಿಲ್ಕ್ ಪ್ಲೈನ್ ಸ್ಯಾರಿಗಳು ಹಾಕಿ ವೇರ್ ಮಾಡೋಕ್ಕೂ ಒಂದು ಒಕೇಶನಲ್ಗೆ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಬಾರ್ಡ್ರ್ ಸ್ಯಾರಿಗಳಿಗೆ, ಫಂಕ್ಷನ್ಗೆ, ಮುಹೂರ್ತ ಟೈಮ್ಗೆಲ್ಲ ವೇರ್ ಮಾಡೋಕ್ಕೆ ವೆರಿ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಇದರಲ್ಲಿ ನಿಮಗೆ <clears throat> short necklace ಕೂಡ ಸಿಗುತ್ತೆ. ನೀವು ಸಪ್ರೇಟಾಗಿ ಬೇಕಂದ್ರೂ ತೊಗೋಬೋದು, ಲಾಂಗ್ ಬೇಕಾದ್ರೂ ತೊಗೋಬೋದು, ಇಲ್ಲ ಶಾರ್ಟ್ ತೊಗೋಬೋದು. ನೀವು ಎರಡನ್ನೂ ತೊಗೋತೀನಿ ಅಂದರೂ ಕೂಡ ತೊಗೊಳ್ಬೋದು. ಡಿಫ್ ಡಿಫ್ರೆಂಟ್ ಪ್ರೈಸ್ ಇರುತ್ತೆ. ಇಲ್ಲ ಒಟ್ಟಿಗೆ ತೊಗೊಳ್ತೀವಿ ಅಂತಂದ್ರೂ ಕೂಡ ತೊಗೊಳ್ಬೋದು. ಈ ಥರ ಬರುತ್ತೆ ನೆಕ್ಲೆಸ್ಸು. ಆ್ಯಕ್ಚುಲಿ ಇದು ಕಾಲರ್ ಡ್ರೆಸ್ ಆಗಿರೋದ್ರಿಂದ ನೀಟಾಗಿ ಔಟ್ಲುಕ್ ಬರ್ತಾ ಇಲ್ಲ. ಸೊ ಈ ಟೈಪಲ್ಲಿ ಇರುತ್ತೆ. ವೇರಿಂಗಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಇದು.
ಸೊ ನೋಡಿ, ಈ ಥರ ಒಂದು ತಾಲಿ ಚೈನ್ ಹಾಕಿ ಇದೊಂದು ನೆಕ್ಲೆಸ್ ಹಾಕಿದ್ರು ಒಂದು ಫಂಕ್ಷನ್ ಫುಲ್ಫಿಲ್ ಮಾಡ್ಬೋದು. ಇಲ್ಲ ಬೇಡ ಇದನ್ನು ತೆಗೆದು ಅದನ್ನು ಹಾಕ್ಕೊಳ್ತೀವಿ ಅಂದರೂ ಕೂಡ ಹಾಕ್ಕೊಳ್ಬೋದು. ನೆಕ್ಸ್ಟ್ ಅದರಲ್ಲೇ ನಿಮಗೆ ಮೆರೂನ್ ಕಾಂಬಿನೇಷನ್ಸಲ್ಲಿ ನೋಡಿ, ಇದು ಬಂದು ಮೆರೂನ್ ಇದೆ, ಇದು ಬಂದು ಕೋರಲ್ ಇದೆ, ಹವಳ ಇದೆ. ನಿಮಗೆ ಯಾವ್ದು ಬೇಕು ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಇದು ಹವಳ ಬರುತ್ತೆ, ಇದು ಮೆರೂನ್ ಬರುತ್ತೆ. ಎಸ್, ಮೆರೂನ್ ಬರುತ್ತೆ. ಎರಡೂ ಡಿಸೈನು ಡಿಫ್ ಡಿಫ್ರೆಂಟ್ ಆಗಿದೆ. ನಿಮಗೆ ಯಾವ ಡಿಸೈನಲ್ಲಿ ಬೇಕು ಅನ್ನೋದನ್ನು ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಡಿಸೈನ್ ವೈಸ್ ಎರಡು ಸೇಮೇನೆ, ಡಿಸೈನ್ ವೈಸ್ ಎರಡು ಸೇಮೇ ಇದೆ, ಬಟ್ ಡಿಫ್ರೆಂಟ್ ಆಗಿದೆ ಬೀಡ್ಸ್ಗಳು. ನೋಡಿ, ಈ ಟೈಪಲ್ಲಿ ಬರುತ್ತೆ. ಲಾಸ್ಟ್ ಕೊನೆಯಲ್ಲಿ ಫೋಟೋ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ. ಕೊನೆ ತನಕ ವೀಡಿಯೋ ನೋಡಿದ್ರೆ ಅಷ್ಟೇ ನಿಮಗೆ ಕಲೆಕ್ಷನ್ ನೋಡೋಕ್ಕೆ ಸಾಧ್ಯ. ನೋಡಿ, ಇದಂತೂ ವೆರಿ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಇದೆಲ್ಲ ನಿಮಗೆ ತುಂಬ ಹಾಶ್ ಕಲರ್ ಇಲ್ಲ, ನೀವು ಗೋಲ್ಡಲ್ಲೆಲ್ಲ ಮಾಮೂಲಿ ಗೋಲ್ಡಲ್ಲಿ ಹೆಂಗೆ ತೊಗೊಳ್ತೀರಾ ಕಲರು ಹಾಗೆ ಬರುತ್ತೆ. ಇದೆಲ್ಲ ಕಲರ್ಸ್ನ ನೆಕ್ಲೆಸ್ಗಳನ್ನ ಏನು ತೋರಿಸ್ತಾ ಇದು. ಇದರಲ್ಲಿ ಲಾಂಗ್ ಇಲ್ಲ, ಲಾಂಗ್ ಖಾಲಿ ಆಯಿತು ಇಲ್ಲೇ. ಸೊ ಶಾರ್ಟ್ ಇರೋದನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಮ್ಯಾಂಗೋ ಬಾರ್ಡ್ರ್ ಇದು ನೋಡಿ, ಈ ಟೈಪಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ಸ್ವಲ್ಪ ಇದೆಲ್ಲ ನಾನು ನೆಕ್ ವಿತೌಟ್ ಇದರಲ್ಲೇ ತೋರಿಸ್ಬೋದಿತ್ತು, ಬಟ್ ಈ ಕಾಲರ್ ಹಾಕಿರೋದ್ರಿಂದ ಹಾಗೆ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರದ್ದು ನೀವು ಇಟ್ಕೊಂಡ್ರೆ ತುಂಬ ಬಾಳಿಕೆ ಬರುವಂಥ ಒಂದು ಜ್ಯುವೆಲ್ರಿಗಳಂತಲೇ ಹೇಳ್ಬೋದು. ಇದಕ್ಕೆಲ್ಲ ನಾವು ವ್ಯಾರಂಟಿ ಅಂತ ಹೇಳಿ ಟೂ ಇಯರ್ಸ್ ಕೊಟ್ಟಿರ್ತೇವೆ. ನೀವು ಇಟ್ಕೊಳ್ಳೋದ್ರ ಮೇಲೆ ಹತ್ತು ಹದಿನೈದು ವರ್ಷ ಅಲ್ಲ ಇಪ್ಪತ್ತು ವರ್ಷ ಇಟ್ಕೊಂಡ್ರು ಏನೂ ಆಗಲ್ಲ, ಅಂಥ ಚೆನ್ನಾಗಿರೋಂಥ ಜ್ಯುವೆಲ್ರಿ ಇದು. ಆ್ಯಂಟಿಕ್ ಜ್ಯುವೆಲ್ರಿ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಒನ್ ಗ್ರಾಮ್ ಗೋಲ್ಡಲ್ಲೆಲ್ಲ ತರಿಸ್ಬೋದು, ಬಟ್ ನಾವು ತರಿಸಲ್ಲ ಅದೆಲ್ಲ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿಲಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಕಿದ್ರು ಒಂದು ಗೋಲ್ಡ್ ಥರ ಅನ್ನಿಸ್ಬೇಕು, ಆ ಟೈಪಲ್ಲಿ ಇರುವಂತಹ ಜ್ಯುವೆಲ್ರಿಗಳಾಗಿರುತ್ತೆ. ಅದರಲ್ಲೇ ನಿಮಗೆ ಇನ್ನೊಂದು ಲಾಂಗ್ ಹಾರ ಕೂಡ ತರಿಸಿದ್ದೀವಿ ನೋಡಿ. ಇದು ನಿಮಗೆ ಕೋರಲು ಮತ್ತು ಹವಳ ಎರಡಲ್ಲೂ ತರಿಸಿದ್ದೀವಿ. ಪೆಂಡೆಂಟ್ ನೋಡ್ತಾ ಇರ್ಬೋದಲ್ಲ, ಈ ಥರ ಬರುತ್ತೆ ತುಂಬ. ಇದೆಲ್ಲ ಆಲ್ಮೋಸ್ಟ್ ನೀವು ಗೋಲ್ಡಲ್ಲಿ ನೋಡೇ ಇರ್ತೀರ ಈ ಪೆಂಡೆಂಟು, ಅದೇ ಥರ ಪೆಂಡೆಂಟ್ ಇದೆ ನೋಡಿ. ಸಿಂಪಲ್ಲಾಗಿ ಹಾಕಿದಾಗ ತುಂಬ ಚೆನ್ನಾಗಿರುತ್ತೆ. ನನಗೆ ಬ್ರಾಡ್ ಬೇಡ, ಸಿಂಪಲ್ ಸಾಕು ಅನ್ನೋರು ಡೆಫಿನೆಟ್ಲಿ ಈ ಒಂದು ಚೈನ್ನ ಬೈ ಮಾಡ್ಬೋದು. ಒಕೇಶನಲ್ಲಿ ಎಲ್ಲ ವೇರ್ ಮಾಡೋಕ್ಕೆ ವೆರಿ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಇದರಲ್ಲಿ ನಿಮಗೆ ನೋಡಿ ಇಷ್ಟೇ ಲೆಂತ್ ಬರೋದು ತಾಲಿ ಚೈನು ಮತ್ತು ಇದು ಎರಡಕ್ಕೂ ನೀವು ಇಷ್ಟ ಹಾಕ್ಕೊಂಡ್ರೆ ಬೆಸ್ಟ್ ಅಂದ್ಕೊಳ್ತೇನೆ. ತುಂಬ ತುಂಬ ಹೆವಿ ರೆಡಿ ಆಗೋಕ್ಕೂ ಆಗಲ್ಲ, ಸಿಂಪಲಾಗಿ ರೆಡಿ ಆದಾಗಲೇ ಔಟ್ಲುಕ್ಗಳು ಚೆನ್ನಾಗಿ ಬರೋ ಅಂಥದ್ದು. ಸೊ ನೋಡಿ ಈ ಥರ ಬರುತ್ತೆ ಪೆಂಡೆಂಟೆಲ್ಲ ಪೆಂಡೆಂಟೆಲ್ಲ ಇಷ್ಟು ಬರುತ್ತೆ. ನಾನು ಕೊನೆಗೆ ಹಾಕಿಲ್ಲ, ಒಂದು ಮೂರು ಚೈನ್ ಹಾಕಿದ್ದೀನಿ. ಇಷ್ಟು ಲೆಂತ್ ಬರೋ ಅಂಥದ್ದು. ನಿಮಗೆ ಇದರಲ್ಲಿ ವೀಡಿಯೋ ಕ್ಲಾರಿಟಿ ಇಲ್ಲ ಅಂತ ಹೇಳಿದರೆ ಕೊನೆಯಲ್ಲಿ ಫೋಟೋಗಳನ್ನ ಅಪ್ಲೋಡ್ ಮಾಡಿರ್ತೀನಿ, ಡೆಫಿನೆಟ್ಲಿ ಅಲ್ಲಿ ಹೋಗಿ ನೀವು ಒಮ್ಮೆ ಚೆಕ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ನೆಕ್ಸ್ಟ್ ಬಂದು ನಿಮಗೆ ನೆಕ್ಲೆಸ್ಗಳನ್ನ ಪ್ರೆಸೆಂಟ್ ಮಾಡ್ತಾ ಹೋಗ್ತೇನೆ.
ಸೊ ಇದು ನೋಡಿ, ಇದು ಇದು ಬಂದು ನಿಮಗೆ ಈ ಒಂದು ನೆಕ್ಲೆಸ್ ಏನಿರುತ್ತೆ ಇದರಲ್ಲಿ ನಿಮಗೆ ಇಲ್ಲಿ ಬಾಲ್ ಇರುತ್ತಲ್ಲ, ಈ ಬಾಲು ನಿಮಗೆ ಎರಡು ಮತ್ತು ಮೂರು ಎರಡು ಸೈಜ್ ಸಿಗುತ್ತೆ. ನೆಕ್ಸ್ಟ್ ಬಂದು ಇದೆಲ್ಲ ನೆಕ್ಲೆಸ್ಗಳಾಗಿರುತ್ತೆ. ಇದರಲ್ಲಿ ನಿಮಗೆ ಬೀಡ್ಸ್ ಬೀಡ್ಸು ಮತ್ತು ಕ್ರಿಸ್ಟಲ್ ಎರಡೂ ಥರನೂ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದಲ್ಲ, ಫಿನಿಶಿಂಗ್ ವೈಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದೆಲ್ಲ ನಿಮಗೆ ಆ್ಯಂಟಿಕ್ ಪೀಸ್ಗಳಲ್ಲಿ ಬರುವಂತಹ ಗೋಲ್ಡಲ್ಲಿ ಹೆಂಗೆ ಆ್ಯಂಟಿಕ್ ಪೀಸ್ಗಳಿರುತ್ತೆ ಅದೇ ರೀತಿಲಿ ಬರುವಂತಹ ಒಳ್ಳೊಳ್ಳೆ ಡಿಸೈನಲ್ಲಿ ತಂದಿರೋ ಅಂಥದ್ದು ತುಂಬ ಚೆನ್ನಾಗಿದೆ ನೋಡಿ. ಇದು ಈ ಟೈಪಲ್ಲಿ ಬರುತ್ತೆ. ತೌಸಂಡ್ ಫೋರ್ ಫಿಫ್ಟಿಯಿಂದ ಅಪ್ ಟು ನಾಲ್ಕು ಸಾವಿರದ ಒಳಗಡೆ ಇರುತ್ತೆ ನನಗೆ ತೋರಿಸ್ತಾ ಇರೋ ಜ್ಯುವೆಲ್ರಿಗಳೆಲ್ಲ. ನೆಕ್ಸ್ಟ್ ಬಂದು ನಾನು ಆಗಲೇ ತೋರಿಸಿದ್ರಲ್ಲಿ ನಿಮಗೆ ಕ್ರಿಸ್ಟಲ್ಲು ಕ್ರಿಸ್ಟಲ್ಲು ಅಂತಂದರೆ ಈ ಬೀಡ್ಸ್ಗಳೇನಿರುತ್ತೆ ಇದನ್ನು ಕ್ರಿಸ್ಟಲ್ ಅಂತ ಹೇಳ್ತೇವೆ. ಬಾಲು ಇದು ಎರಡೂ ಇರುತ್ತೆ. ಸೊ ನೋಡಿ ಈ ಟೈಪಲ್ಲಿ ಇರುತ್ತೆ ಎರಡೂ. ಅದೇ ರೀತಿ ನೆಕ್ಸ್ಟು ಲಕ್ಷ್ಮೀ ಕಾಸಿನ ಸರ್ ನೋಡಿ, ಈ ಥರ ಲಕ್ಷ್ಮಿ ಬರುತ್ತೆ, ತುಂಬ ಚೆನ್ನಾಗಿದೆ. ಇದು ಡಿಫ್ರೆಂಟಾಗಿ ಚಿಕ್ಕ ಚಿಕ್ಕದಾಗಿರೋದ್ರಿಂದ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿರೋ ಅಂಥದ್ದು. ನಾನು ಆಗಲೇ ತೋರಿಸ್ದಾಗೆ ಇದರಲ್ಲಿ ಎರಡನ್ನ ಏನು ನೋಡಿದ್ರಿ, ಇದು ಇದ್ರ ಮತ್ತು ಇದು ಎರಡೇ ಇರುತ್ತೆ. ಸೊ ಇದರಲ್ಲೇ ನಿಮಗೆ ಮೂರು ಲೇಯರಲ್ದು ಕೂಡ ಇರುತ್ತೆ ನೋಡಿ. ಇದು ಟೂ ಲೇಯರ್ ಬರುತ್ತೆ ಬಾಲು ಅಂತ ಹೇಳಿದ್ರೆ ಇಲ್ಲಿಂದ ಇಲ್ಲಿಗೆ ಏನಿರುತ್ತೆ ಇದು ಬಾಲಲ್ಲಿ ನಿಮಗೆ ಎರಡು ಥರ ಇರುತ್ತೆ. ಏನು ಹೇಳಿ,
ಇದು ಮುತ್ತಿನ ಸರ ಹೆಂಗೆ?
ಇಷ್ಟು ಕಲೆಕ್ಷನ್ಸಲ್ಲಿ ನಿಮ್ಗೆ ಯಾವ ಕಲೆಕ್ಷನ್ಸಲ್ಲಿ ಇಷ್ಟ ಆಯಿತು ಅನ್ನೋದನ್ನು ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ವಿತ್ ಇದು ಸಬ್ ಸಪ್ರೇಟ್ ಬೇಕು ಅಂದರೂ ಕೂಡ ನಿಮಗೆ ಅಪ್ಡೇಟ್ ಮಾಡಿಕೊಡ್ತೀವಿ. ಆನ್ಲೈನಲ್ಲಿ ಕೂಡ ಬೈ ಮಾಡ್ಬೋದು, ಬಟ್ ಆನ್ಲೈನಲ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಈ ಪ್ರಾಡಕ್ಟ್ ಅಂತೂ ತುಂಬ ಅಂದರೆ ತುಂಬ ಬಳಕೆ ಬರುವಂಥ ಒಂದು ಒಳ್ಳೆ ಪ್ರಾಡಕ್ಟ್ಗಳು. ಇದೆಲ್ಲ ಆ್ಯಂಟಿಕಲ್ ಬರುವಂತಹ ಪ್ರೀಮಿಯಂ ಕ್ವಾಲಿಟಿಲಿ ಇರುವಂತಹ ಬ್ಯೂಟಿಫುಲ್ ಡಿಸೈನಲ್ಲಿ ಇರುವಂತಹ ಒಂದು ಜ್ಯುವೆಲ್ರಿಗಳಂತ. Thank you so much. ಹೀಗೆ ಸಪೋರ್ಟ್ ಮಾಡ್ತಾರೆ. Keep watching.